ಪುಟ್ಟಿ ಬಲತಿ ಇಲ್ಲ ಕಣ್ಣೆದುರುಡು ಲೆತ್ತೊಂದುಂಡು. ಇಲ್ಲದ ಬಂಗಾರು ಕನ್ಯಾದಾನದ ಬುಲಿಪುಡು. ಪೊಪ್ಪ ಅಮ್ಮನ ಕೈ ನಡುಗೊಂದುಂಡು ಮಗಲೆನ ಕಣ್ಣೀರ್ದ ಮುತ್ತೊಗು. ಮೆಗ್ಯ ಪಲಯನ ಬಿಮ್ಮ ಪೆಟ್ಟು ಮಲ್ಪುನೆನೆ ಮರತುಂಡು ಚಪ್ಪೆಡು. ಪೊಪ್ಪ ಅಮ್ಮ ಮೋಕೆಡು ಬುಲೆಪಾಯಿರು, ಮೆಗ್ಯ ಪಲಯೆ ಕುಸೆಲ್ಡು ಜಾಗ್ರತೆ ಮಲ್ತೇರು. ಪುಟ್ಟಿ ಇಲ್ಲು ಬುಡ್ದು ಪುಟ್ಟಿ ಊರು ಬುಡ್ದು ತೂವಂದಿ ಊರುಗು ಗುರ್ತದಾಂತಿ ಇಲ್ಲಗು ಪೂರ ಬುಡ್ದು ಬತ್ತಿನ ಪೊಣ್ಣಗ ನಂಬಿಕೆದ ಬಲ ಕಂಡನಿ ಆವಡು. ಕುಸಿತ ಕಡಲು ಮುಟ್ಟಿ ಇಲ್ಲಾವಡು. ಪೊಣ್ಣು ಚಿದುಕೊರ್ನಿ ಮಗಲೇನು ಮಾತ್ರ ಅತ್ತು, ಪುಟ್ಟಿ ಇಲ್ಲದ ಬೊಲ್ಪುನು, ಇಲ್ಲದ ತೆಲಿಕೆನು.